ಇರ್ತಕ್ಕಂಥ ಎಂಟನೇ ದಿವಸದ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಲಕ್ಷಾವಧಿ ಸಂಖ್ಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆದರಣೀಯ ರೈತ ಬಂಧು ಭಗಿನಿಯರೇ, ಈ ಹೋರಾಟದಲ್ಲಿ ಪಾಲ್ಗೊಂಡು ಏನು ಭಾಗವಹಿಸಿದಿರಿ, ಮೊದಲನೇದಾಗಿ ತಮ್ಮ ಪಾದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಕ್ ಬಯಸ್ತೀನಿ ಬಂಧುಗಳೇ. ಈ ಒಂದು ಹೋರಾಟ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೇಲೆ ನಾನು ಕಲ್ಪನೆ ಕೂಡ ಮಾಡಿದ್ದಿಲ್ಲ. ಸಮಾಜವಾದಿ ಚಿಂತನೆಯಿಂದ ಬಂದಿರತಕ್ಕಂಥ ನಾಯಕರು ಸಿದ್ದರಾಮಯ್ಯ ಇವತ್ತು ಕಾಂಗ್ರೆಸ್ ಮುಖ್ಯಮಂತ್ರಿ ಇರ್ಬೋದು, ಆದ್ರೆ ಇವತ್ತ ಬಿಜಾಪುರ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಅಥಣಿ ಮತ್ತು ಹಾರುಗೇರಿಯಲ್ಲಿ ಪಾಲ್ಗೊಂಡು ಗುರ್ಲಾಪುರ ಬಂದೆ ನಾನು. ಹನ್ನೆರಡು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಪ್ರಾರಂಭ ಆಯಿತು ಬೆಂಗಳೂರಿನಲ್ಲಿ. ಹನ್ನೆರಡು ಗಂಟೆಗೆ ನಾನು ಅಪೇಕ್ಷೆ ಇಟ್ಟಿದ್ದೆ, ಕ್ಯಾಬಿನೆಟ್ ಮುಗಿದ ಮೇಲೆ ಇಲ್ಲೇನ್ ತಾವು ಬೇಡಿಕೆ ಇಟ್ಟಿರಿ, ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರ ಎಂಟುನೂರು ಕೊಡಬೇಕು ಅಂತಕ್ಕಂಥ. ಈಗಾಗಲೇ ಬೆಳಗಾವಿ ಡಿ ಸಿ ಅವ್ರ ನಿನ್ನೆ ಮೊನ್ನೆ ಮೂರ್ ಸಾವಿರದ ಏಳ್ನೂರಕ್ಕೂ ಒಪ್ಪಿದ್ದಾರೆ ಅಂತಕ್ಕಂಥ ಸುದ್ದಿಯನ್ನು ನೋಡಿದೆ ನಾನು. ಇನ್ನು ಕೇವಲ ಮುನ್ನೂರು ರೂಪಾಯಿ ಕೊಡೋದಕ್ಕೆ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಒಪ್ಪಿಗೆಯನ್ನು ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ಬಂದಿದ್ದೆ. ಆದ್ರೆ ಇಲ್ಲಿ ಬರುವುದ್ರಾಗ ಇಲ್ಲಿಯ ಸಕ್ಕರೆ ಮಂತ್ರಿಗಳ ಭಾಷಣ ಕೇಳಿದ ತಲೆಗಿಡುತ್ತಾರೆ. ತಲೆ ಕೇಳಿದೆ, ಏನಾದ್ರೂ ಒಂದು ಒಳ್ಳೆ ಸುದ್ದಿ ಕೊಡಬಹುದು, ಕೇಳಿ ಹೋಗ್ಬೇಕು ಅಂತ ತಲೆ ಕೂತಿ ಹನುಮಂತನ ಗುಡಿಯಾಗ ನಾನು ಆ ಬಹದ್ದೂರ್ ಬಂದ್ ಕೇಳಿದ ಇನ್ನೊಂದೆರಡು ಟೈಮ್ ಕೊಡ್ರಿ ಅಂತ ಹೇಳಿದ ಸಕ್ಕರೆ ಮಂತ್ರಿ, ಡೈರೆಕ್ಟ್ ಸಕ್ಕರೆ ಮಂತ್ರಿ ಅಂತ. ನನ್ನ ಕ್ಷೇತ್ರಗ ಬಸವನ ಕ್ಷೇತ್ರಗ ನಾನು ಸೋಲಿಸಿ ಬಂದಿದ್ದವರು, ಅವರು ಏನು ಸೋಲಿಸಿಲ್ಲ ಮಾತು ಬೇರೆ. ಅವೇನ್ ತಿಕೋಟ ಕೇಸ್ದಾಗೂ ನೀರಾವರಿ ಮಾಡಿಲ್ಲ, ಬಾಗೇವಾಡಿಯಿಂದ ನೀರಾವರಿ ಮಾಡಿಲ್ಲ, ಎಲ್ಲ ಮಾಡಿದ್ ನಾವು ಹೋರಾಟ ಮಾಡಿ ಮಾಡಿರ್ತಕ್ಕಂಥದ್ದು. ಹಿಂದೆ ಎರಡ್ ಸಾವಿರದ ಹನ್ನೆರಡರಾಗ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಮಾತಾಡಿದ ಆ ವ್ಯಕ್ತಿ ಕೇಳಿದೆ ನಾನು. ಎರಡ್ ಸಾವಿರದ ಹನ್ನೆರಡರಾಗ ನಮ್ಮ ಸರ್ಕಾರದಾಗ ಆ D C C bank super seed ಆಗಿತ್ತು, ಅದು ಸೂಪರ್ ಸೀಡ್ ಆಗಿತ್ತು. ಅದು ನಮ್ಮ ಕಟ್ಟಡದ M L A B J P M L A Congress M L A ಅದಾರ. ಅವ ಬಂದು ಯಡಿಯೂರಪ್ಪನವರು ವಿನಂತಿ ಮಾಡ್ಕೊಂಡು ಆ ಬ್ಯಾಂಕ್ ಉಳಿಸಿದ್ದು ಯಡಿಯೂರಪ್ಪನವರು ಅಂತಕ್ಕಂಥ ಮಾತನ್ನು ಮರ್ತಾನ ಬಹದ್ದೂರ್ ಇವತ್ತು. ಬ್ಯಾಂಕ್ ಏನ್ ಚಂದ್ರ ಬ್ಯಾಂಕ್ ಅವ್ರ ಮನ್ಯಾಗ ನಾಷ್ಟ ಮಾಡಿದ್ರೆ ಖರ್ಚು ಅಲ್ಲೇ ಬೀಳ್ತೈತೆ, ಗೊತ್ತಿರ್ಲಿ ನಿಮಗೆಲ್ಲ, ಗೊತ್ತಿರ್ಲಿ ನಿಮಗೆಲ್ಲ. ಹಿಂದಿನ ಒಂದು ವರ್ಷದಿಂದ ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋ ಒಂದು ಹೇಳಿಕೆ ಕೊಟ್ಟ ಆ ಮನುಷ್ಯ. ಏನ್ ಕೊಟ್ಟ? ಸರ್ಕಾರ ಕೊಡ್ತಕ್ಕಂಥ ಐದು ಲಕ್ಷ ಪರಿಹಾರಧನಕ್ಕೆ ರೈತ ಆತ್ಮಹತ್ಯೆ ಮಾಡ್ಬೇಕಂತ ಹೇಳಿಕೆ ಕೊಟ್ಟ ಇವ ನಾರಾಯಕ್. ನಾವತ್ತ ಹೇಳಿ ಅವರಿಗೆ ಕೋಲಾರದಾಗ ಬಾಗೇವಾಡಿ ಕ್ಷೇತ್ರಕ್ಕೆ ಹೇಳಿದೆ ನಾನು, ಶಿವಾನಂದ ಪಾಟೀಲ್ರೆ, ಯಾವ ರೈತರು ಯಾವ ಮನುಷ್ಯನು ಹಗ್ರ ಜೀವ ಕಳ್ಕೊಳಕ್ ಹೋಗುದಿಲ್ಲ. ಎಂತ ಬಡವಿದ್ರು ಹೊಲ ಮನಿ ಮಾರಿ ತೋರಿಸ್ತಾನ, ತಾಯಿ ತಂದೆ ಇರ್ಬೋದು, ಮಕ್ಳು ಇರ್ಬೋದು, ಆಸ್ತಿ ನೋಡುದಿಲ್ಲ, ಆರೋಗ್ಯ ನೋಡ್ತಾರ. ಅದಕ್ಕೆ ನಾ ಹೇಳಿದೆ, ಅವ ಐದು ಲಕ್ಷಕ್ಕಲ್ಲ ಶಿವಾನಂದ ಪಾಟೀಲ್, ನಾನು ಆಸ್ತಿ ಮಾರಿ ಐವತ್ತು ಕೋಟಿ ಕೊಡ್ತೀನಿ, ಬಾಗೇವಾಡಿ ಬಂದು ಉರುಳು ಹಾಕು ಅಂತ ಹೇಳಿದೆ ನಾ ಅವನಿಗೆ. ಉತ್ತರ ಕೊಟ್ಟಿಲ್ಲ ಅವನು, ಉತ್ತರ ಕೊಟ್ಟಿಲ್ಲ ಅವನು. ನನ್ ಮುಂದೆ ಬಂಡ ಬಿಚ್ಚ ವೇದಿಕೆ ಮುಂದೆ ಬರ್ತೀನಿ, ಯಾವ ಬೇಕಾದಾಗ ಬರಲಿ, ಕೇಳ್ತೀನಿ ಈ ಮಾತು. ಇನ್ನೂ ಇನ್ನೂ ಉತ್ತರ ಕೊಡಕ್ಕಾಗಿಲ್ಲ ಅವನಿಗೆ. ಒಂದು ನೀರಾವರಿ ಮಾಡಲ್ಲ ಬಾಗೇವಾಡಿ ಕ್ಷೇತ್ರದಾಗ. ತೊಂಬತ್ತೊಂಬತ್ತರಾಗ ಮಲ್ಲೆ ಹಂತ ಮಾಡಿ ಮುಳಾಡಿ ಅಂತ ನೀರಾವರಿ, ಎರಡ್ ಸಾವಿರದ ಹನ್ನೆರಡರಾಗ ಬಸವರಾಜ ಬೊಮ್ಮಾಯಿ ಮೂರ ಹಂತ ಕೆರೆ ತುಂಬುದು ಮಂಜೂರು ಮಾಡ್ಯಾವ ನಾವು. ಪಾತ್ರ ಏನೂ ಇಲ್ಲ. ಎಂಟು ತಾಲೂಕು ತಂದೆ ಒಬ್ಬ ವಿಜಯಪುರ ಜಿಲ್ಲೆಗೆ, ಪಾತ್ರ ಏನೂ ಇಲ್ಲ. ಹನ್ನೆರಡನೇ ಇಸ್ವಿ ತಾಲೂಕು ಮಾಡಿ ಒಂದು ಆಫೀಸ್ ಮಾಡಿಲ್ಲ ಬಹದ್ದೂರಿವ. ನಾವು ಕಟ್ಟಿದ ಆಫೀಸ್ನಾಗ ತಹಸೀಲ್ದಾರ್ ಕಚೇರಿ ಏನಾಗುತ್ತಾವ ಬಂದು ತೋರಿಸ್ತೀನಿ ಬರ್ರಿ ನೀವು. ನಾ ಹೇಳು ವಿಡಿಯೋ ಮಾಡ್ಕೋರಿ, ವಿಡಿಯೋ ಮಾಡ್ಕೋರಿ. ತಪ್ಪಿದ್ರೆ ನಾನು ರಾಜಕೀಯ ಬಿಟ್ಟು ಬಿಡ್ತೀನಿ, ರಾಜಕೀಯ ಬಿಟ್ಟು ಬಿಡ್ತೀನಿ. ಇವತ್ತ ಇವತ್ತ ಸಕ್ಕರೆ ಮಂತ್ರಿಯಾಗಿ ನೀನು ನಾ ಏನು ಚಲೋ ಹೇಳ್ತಾ ಹನುಮಂತ ಕೂಡ ಕೇಳಕ್ ಹತ್ತಿದ್ದೆ ನಾನು. ಊಟ ಸುತ್ತಾಕತ್ತಾನ apex bank, D C C bank ಸಾಲ ಕೊಟ್ಟ ಅದು ಮಾಡ್ದ, ಇದು ಇದಾಕ್ ಬೇಕಾಗಿತ್ತಿಲ್ಲಿ. ಎಂಟು ದಿವಸ ಉಪವಾಸ ಕೂತಾರ ಇಲ್ಲಿ, ಮನೆ ಮಗನ ಬಿಟ್ಟು ಬಡ ಬಿಟ್ಟು ಕೂತಾರ ಇಲ್ಲಿ. ನಿಮ್ಗೇನು ಉದ್ಯೋಗ ಇಲ್ಲ ಯಾರಿಗೂ ಇಲ್ಲಿ? ನಿಮ್ಗೆ ಯಾರಿಗೂ ಉದ್ಯೋಗ ಇಲ್ಲ? ಯಾರಿಗೂ ಉದ್ಯೋಗ ಇಲ್ಲ. ನಾವು ಬೆಳೆದ ಕಬ್ಬಿಗೆ ಒಂದು ಯೋಗ್ಯ ಬೆಲೆ ಕೇಳಕತ್ತಾರ. ಅದು ಎಷ್ಟು ಲಾಭ ಕತ್ತಿ ಬಿಡೋದು ನಮಗೆ ಗೊತ್ತಿಲ್ಲ. ಕಾರ್ಖಾನೆ ಲೋಕ ಲಾಸ್ ಆಯ್ತು, ನಾವು ನುಕ್ಸಾನ ಆಗತ್ತು, ಸರ್ಕಾರ ಕೊಡ್ತೀವಿ ಗೊತ್ತಿಲ್ಲ. ಆದ್ರೆ ಸಣ್ಣ ಒಂದು ಗ್ರಾಮೀಣ ಭಾಷೆದಾಗ ಹೇಳ್ತೀನಿ, ಒಂದು ಟನ್ ಕಬ್ಬು ನುಡ್ಸಿದ್ರ ನಾನು ಲೆಕ್ಕ ಮಾಡ್ದಾಗ ಗೊತ್ತಿಲ್ಲ ಆಗ್ತದೆ, ನನಗೆ ಗೊತ್ತಿಲ್ಲ. ಅದು ಸಕ್ಕರೆ ಇರಬಹುದು, ಎಥನಾಲ್ ಇರಬಹುದು, ಮದ್ಯ ಇರಬಹುದು, ವಿದ್ಯುತ್ ಇರಬಹುದು. ಇದರಿಂದ ಕೇವಲ ರಾಜ್ಯ ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರಕ್ಕೆ ಕನಿಷ್ಠ ಒಂದು ಸಾವಿರ ರೂಪಾಯಿ ಟ್ಯಾಕ್ಸ್ ಬರ್ತೈತೆ ತಿಳ್ಕೊತೀನಿ ನಾವು. ಅದ್ರಾಗ ಅವ್ರು ಏನ್ ಕೇಳಕತ್ತಾರ? ಮೂವತ್ತೇಳು ಇನ್ನು ಮುನ್ನೂರು ರೂಪಾಯಿ ಕೊಡತ್ ಕೇಳಕತ್ತಾರ. ಸಾವಿರ ಮುನ್ನೂರು ಕೊಟ್ಟರೆ ಏಳ್ನೂರು ಲಾಭ ಉಳಿತೈತೆ ನಿಮಗ. ಇಷ್ಟು ಆಗ್ತಿಲ್ಲ ಅಂದ್ರೆ ಹೆಂಗಿದು? ಮತ್ತೆ ಯಾರು ಸಹಾಯ ಬೇಕಂತ ಹೇಳಿದ್ರ ಯಾವ ಲೋಕದಾಗಿದೀವಿ ನಾವು? ಹಂಗಾರೆ ಬ್ರಿಟಿಷ್ ರಾಜ್ಯದ ದೇಶ ಅವ್ರ ಯಾಕೆ ಬಿಟ್ಟು ಕಳಿಸ್ಬೇಕಾಗಿತ್ತು ನಾವು? ಅವ್ರ ಯಾಕೆ ಬಿಟ್ಟು ಕಳಿಸ್ಬೇಕಾಗಿತ್ತು ನಾವು? ಅದ ಧನ್ಯವಾದ ಹೇಳ್ತೀನಿ. ಇವತ್ತ ಚುನ್ನಪ್ಪ ಪೂಜಾರಿ ಅವರು, ಶಶಿಕಾಂತ್ ಗುರೂಜಿ ಅವರು ಇವತ್ತು ದೊಡ್ಡ ಐತಿಹಾಸಿಕ ಕೆಲಸ ಮಾಡಿದಾರೆ. ನಾವು ಮಹಾಭಾರತ ಯುದ್ಧ ನೋಡಿ, ಕುರುಕ್ಷೇತ್ರ ಯುದ್ಧ ನೋಡಿವಿ, ವರ್ಷ ರೈತ ಸಂಘದ ಹೋರಾಟ ನೋಡಿವಿ. ಆದ್ರೆ ಇಲ್ಲಿರ್ತಕ್ಕಂಥ ರೈತ ಸಂಘದ ಹೋರಾಟ ಕೇವಲ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಹಿಂದೂಸ್ತಾನ ಗಮನಿಸಿರ್ತಕ್ಕಂಥ ಹೋರಾಟ ಯಾವ್ದಂದ್ರೆ ಅದು ಗುರ್ಲಾಪುರ. ಗುರ್ಲಾಪುರದ ಹೋರಾಟ. ಯಾರ್ಯಾರು ಭಾಗವಹಿಸಿರಿ, ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಾಯ ಮಾಡಿರಿ, ನಿಮ್ಮೆಲ್ಲರ ಹೆಸರು ದೇವರ ಬುಕ್ನಾಗ ದಾಖಲೆ ಹಾಕವ, ದಾಖಲೆ ಹಾಕವ. ಜೈಲಿಗೆ ಹೋದ್ರ ಸ್ವಾತಂತ್ರ್ಯ ವೀರರಿಗಿಂತ ಹೆಚ್ಚು ಸನ್ಮಾನ ನಿಮಗೆ ಸಿಗ್ತೈತಿ. ಜೈಲಿಗೆ ಹೋದ್ರ ಸತ್ರ ವೀರ ಮರಣ ಸಿಗ್ತೈತಿ, ವೀರ ಮರಣ ಸಿಗ್ತೈತಿ. ಅದಕ್ಕ ಈ ಹೋರಾಟಕ್ಕೆ ಇದಕ್ಕೊಂದು ಅವಶ್ಯಕತೆ ಇಲ್ಲ. ನೀವೇನ್ ಬೇಡಿಕೆ ಇಟ್ಟಿರಿ ಮೂವತ್ತೈನೂರು ಮೂವತ್ತೈನೂರು ಕೊಡಲೇಬೇಕು ಅಂತಕ್ಕಂಥ ಮಾತನ್ನು ನಾನು ಕೂಡ ಮಾನ್ಯ ಮುಖ್ಯಮಂತ್ರಿ ಹೇಳಕ್ ಬಯಸ್ತೀನಿ. ಮುಖ್ಯಮಂತ್ರಿಗಳೇ, ನಿಮ್ಗೆ ವಿನಂತಿ ಮಾಡ್ತೀನಿ, ನೀವು ಕಡೆ ಮುಖ್ಯಮಂತ್ರಿಗಳಿಗೆ ಹಾ ಮತ್ತೆ ಈ ರಾಜ್ಯದಾಗ ದೇವರಾಜ ಅರಸನ್ ಬಿಟ್ರೆ ಹೆಚ್ಚು ಟೈಮ್ ಮುಖ್ಯಮಂತ್ರಿ ಇದ್ದವ್ರು ನೀವ ನೀವ ಮತ್ತೆ ಜನತಾ ಪಕ್ಷದಾಗ ಬೆಳೆದು ಬಂದವ್ರು ನೀವು. ನೀವು ಮುಖ್ಯಮಂತ್ರಿ ಕಾಂಗ್ರೆಸ್ ಆಗ್ರೆ ಆಗ್ರಿ ಒಳ್ಳೇದು, ನಾನು ಚಿಂತೆ ಮಾಡುದಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೇಳು ನಮ್ಮ ಕೋಲಾರ ನೀವು ಭಾಷಣ ಮಾಡಕ್ ಬಂದಿದ್ರಿ. ಅವಾಗ ಸಂಸ್ಥಾ ಕಾಂಗ್ರೆಸ್, ಭಾರತೀಯ ಜನಸಂಘ, ಸಮಾಜವಾದಿ ಪಾರ್ಟಿ ಎಲ್ಲಾ ಸೇರಿ ನೇಗಿಲ ಹೊತ್ತ ರೈತನ ಚಿಹ್ನ ಜನತಾ ಪಕ್ಷ ಹುಟ್ಟುತ್ತ ಅವಾಗ ಹುಟ್ಟಿತ್ತ ಅವಾಗ. ಅವಾಗ ನೀವು ಎಂತ ಭಾಷಣ ಮಾಡ್ರಿ ಅಂದ್ರೆ ಸಿ ಎಂ ಇಬ್ರಾಹಿಂ ಭಾಷಣ ಮಾಡಿದ್ರು ನಮ್ಮ ಊರಾಗ ಅಭಿಷೇಕ್ ಕಟ್ಟಿ ಮ್ಯಾಗ. ಎಪ್ಪತ್ತೇಳು ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಕತ್ತಂದ್ರ ಇಂದಿರಾ ಗಾಂಧಿ ಮನೆಗೆ ಸೀರೆ ಹೋಗಿತ್ತು ಅಂತ ಹೇಳಿದ್ರಿ ನೀವು. ನಾನು ಮುಂದೆ ಹೇಳಿದ್ರೆ ನಂಗೆ ಇಪ್ಪತ್ತೊಂದು ವರ್ಷ ಅವಾಗ ಎಪ್ಪತ್ತೊಂದನೇ ಇಸ್ವಾಗ. ನೀವು ಹೋದ್ರೆ ಕಾಂಗ್ರೆಸ್ ಪ್ರಶ್ನೆ ಇಲ್ಲ. ಅಧಿಕಾರ ಸಿಗುವುದು ಯಾವಾಗಲೂ ಒಂದು ಸಿಕ್ಕಿರ್ತೈತಿ. ಸಿಕ್ಕಾಗ ಪುಣ್ಯದ ಕೆಲಸ ಮಾಡಬೇಕು. ರೈತರಂದ್ರೆ ದೇವ್ರದ್ದಂಗ, ಬರೀ ಭಾಷಣದಾಗೆಲ್ಲ ಹೇಳುವಂತದ್ದು ಕೃತಿಯೊಳಗೆ ಮಾಡ್ಬೇಕು ಅಂತಕ್ಕಂಥ ಮಾತಾಡಕ್ ಬಯಸ್ತೀನಿ ನಾನು. ಭಾಷಣ ಬೇಕಾಗಿಲ್ಲ. ಈ ದೇಶದಾಗ ಭಾಷಣ ಬಹಳ ಮಂದಿ ಮಾಡಕತ್ತಾರ, ಮುಂದೆ ಮಾಡ್ತಾರ. ಭಾಷಣ ಬೇಕಾಗಿಲ್ಲ, ಕೃತಿ ಬೇಕಾಗೈತೆ. ಗುರ್ಲಾಪುರದ ಹೋರಾಟ ಏನ್ ಕೊಡ್ತೈತಿ? ಕಬ್ಬಿಗೆ ಕೇವಲ ಮೂರು ಸಾವಿರ ಐನೂರು ರೂಪಾಯಿ. ಇದನ್ನು ಕೊಡಲಾಗ ಕುರ್ಚಿ ಬಿಟ್ಟು ಹೋಗ್ರಿ. ರೈತ ರೈತರ ಶಕ್ತಿ ಐತಿ, ಸ್ವಾಮಿಗಳು ಆಡ್ತಾರ, ಆ ಶಕ್ತಿ ಐತಿ ಅವ್ರಿಗೆಲ್ಲ. ನೀವು ಹಾಕಿದ್ರ ಮಾಡ್ರಿ, ಆ ಶಿವಾನ್ ಪಾಟೀಲ್ ಬಿಟ್ಬಿಡ್ರಿ ನಾಲ್ಕು ನಾವು ಮುಖ್ಯಮಂತ್ರಿ ನಿಮ್ಗೆಲ್ಲ ಗೊತ್ತೈತಿ, ಎಲ್ಲರೂ ಬದಿಗಿಡ್ರಿ ಮಂತ್ರಿಗಳನ್ನ. ನೀವು ಏಕ ಪಕ್ಷದ ನಿರ್ಣಯ ತಗೊಂಡು ಹೊತ್ತು ಹೊಂಡೂರಾಗ ನಾಳೆ ಟೈಮ್ ಟೈಮ್ ತಗೋಬೇಡ್ರಿ ದಯವಿಟ್ಟು. ನಾನು ನಿಮ್ಮ ಜೀವನದಾಗ ಒಂದು ಅವಕಾಶ ಸಿಗತಿ. ಗುರ್ಲಾಪುರದ ರೈತರು, ರಾಜ್ಯದ ರೈತರು ನಿಮ್ಗೊಂದು ಅವಕಾಶ ಕೊಟ್ಟಾರ, ಚಲೋ ಕೆಲಸ ಮಾಡಕ್ ಅವಕಾಶ ಕೊಟ್ಟಾರ ನಿಮ್ಗೆ. ಅವಕಾಶ ಸಿಗುದಿಲ್ಲ ಮನುಷ್ಯಾಗ, ಅವಕಾಶ ಸಿಗುದಿಲ್ಲ ಮನುಷ್ಯಾಗ. ಪುಣ್ಯದ ಕೆಲಸ ಮಾಡಕ ರೈತರು ಕಣ್ಣೀರು ಒರ್ಸಕ ಒಂದು ಅವಕಾಶ ಸಿಗತಿ. ದಯವಿಟ್ಟು ನಾವು ವೇದಿಕೆ ಗುರ್ಲಾಪುರದ ವೇದಿಕೆ ಮುಖಾಂತರ ಮುಖ್ಯಮಂತ್ರಿಗಳೇ ವಿನಂತಿ ಮಾಡ್ತೀನಿ, ಯಾವುದೂ ವಿಚಾರ ಮಾಡಲಾರ್ದನ ಇನ್ನು ಮುನ್ನೂರು ರೂಪಾಯಿ ನಿಮ್ಮ ಸರ್ಕಾರದಿಂದ ಕೊಡ್ರಿ ಅಂತ ತಪ್ಪಿಲ್ಲ, ಕೊಡ್ರಿ ಅಂತ ತಪ್ಪಿಲ್ಲ. ನಾನ್ ಲಾಭ ತಗೋತೀರಿ. ಉಳ್ಳಿಗಡ್ಡಿ, ಮೆಕ್ಕೆಜೋಳ, ತಂಬಾಕು, ಏನ್ ಬೇಕಲ್ಲ ಕಬ್ಬು ಎಲ್ಲಾ ಬೆಳೆ ಟ್ಯಾಕ್ಸ್ ನಿಮಗೆ ಬರ್ತೈತೆ ರಾಜ್ಯಕ್ಕೆ. ಇದ್ರಾಗ ಒಂದು ಕೇಳುವಂತದ್ದು ಮುನ್ನೂರು ರೂಪಾಯಿ ಅಂತ ಅಲ್ಲ. ದಯವಿಟ್ಟು ಅದನ್ನ ನಾಳೆ ಹೊತ್ತು ಹೊತ್ತು ಹತ್ತು ಹನ್ನೆರಡು ಗಂಟೆ ಅನುಕ ಘೋಷಣೆ ಮಾಡಬೇಕು. ಮಾಡದೆ ಹೋದ್ರ ಇದೀಗ ಇಲ್ಲಿ ಗುರೂಜಿ ಅವರು, ನಾಯಕರು, ಅಧ್ಯಕ್ಷರು ಹೇಳಿದಾರ, ನಾಳೆ ಒಂದ್ ದಿವಸ ಹೈವೇ ಬಂದ್ ಮಾಡೋದು ಬೇಡ ಅಂದಾರ, ನಾಳೆ ಮಾಡೋದು ಅಂತಕ್ಕಂಥ ಮಾತು ಹೇಳಿದಾರ. ನಾನು ಕೂಡ ನಾಳೆ ನಾಳೆ ಮಾಡ್ಬೇಕಂತ ಮಾಡಿದ್ದೆ, ಬಿಜಾಪುರ ರೂಪಾಯಿ ಹೈವೇ ಬಂದ್ ಮಾಡ್ಬೇಕಂತ ಮಾಡಿದ್ದೆ. ನಾಳೆ ನಾಳೆ ನೀವೇನು ಕರೆ ಕೊಡ್ತೀರಿ, ಆ ಕರೆ ಕೊಟ್ಟು ನಾನು ಕೂಡ ಸಕ್ರಿಯವಾಗಿ ತನು ಮನ ಧನದಿಂದ ಇದ್ರ ಭಾಗವಹಿಸ್ತೇನೆ ಭಾಗವಹಿಸ್ತೀನಿ. ಆ ಎದಕ್ಕೂ ನಾವು ಹೆದರಂಗಿಲ್ಲ. ನೀವಂತೂ ಹೆದರ್ತಿದ್ರೆ ಇಲ್ಲಿ ತನಕ ಕುಂದಿರ್ತಿದ್ದಿಲ್ಲ. ನೀವೇ ಅದರ ರೂಪದಾಗ ಹುಟ್ಟಿರ್ತಕ್ಕಂಥ ದೇವರ ಮಕ್ಕಳು ನೀವು. ಜೀವಕ್ಕೆ ಹೆದರ್ತೀನಿ ಬರ್ತಿದ್ದಿಲ್ಲ ಯಾರು, ಬರ್ತಿದ್ದಿಲ್ಲ ಯಾರು? ಅದಕ್ಕ ಈ ಒಂದು ಐತಿಹಾಸಿಕ ಗುರ್ಲಾಪುರ ಹೋರಾಟ ಕರ್ನಾಟಕದ ಇತಿಹಾಸದಲ್ಲಿ, ರೈತರ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆದಿರ್ತಕ್ಕಂಥ ಹೋರಾಟ ಯಾವ್ದಾದ್ರೆ ಅದು ಗುರ್ಲಾಪುರದ ಕಬ್ಬು ಬೇಡಿಕೆ ಹೋರಾಟ ಅಂತಕ್ಕಂಥ ಮಾತನ್ನು ಹೇಳಿ ನಾವೆಲ್ಲ ಈ ಹೋರಾಟವನ್ನು ಮುಂದುವರಿಸೋಣ. ನಿಮ್ಮ ಜೊತೆ ನಾವು ಯಾವತ್ತು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.